ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಗುರುವಾರ ಬೆಳಗ್ಗೆಯ ಲಾಗ್ ಆಗಿರುತ್ತೆ. ಗುರುವಾರ ನಾಲ್ಕು ಗಂಟೆಯಿಂದಲೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಹಾಗೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ರಂಗೋಲಿಲೆಲ್ಲ ಹಾಕಿಬಿಟ್ಟು ಇಲ್ಲಿ ಸ್ನಾನ ಮುಗಿಸ್ಕೊಂಡು ಪೂಜೆ ಕೂತ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡಿದ್ನಲ್ವ, ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಹಾಗೆ ದೇವ್ರ ಫೋಟೋನೆಲ್ಲ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟಾದಮೇಲೆ ನಾನಿಲ್ಲಿ ಹೂವನ್ನ ಏರಿಸ್ಕೊಂಡು ಪೂಜೆನ ಮುಗಿಸ್ಕೊತ ಇದ್ದೀನಿ. ಸಾಮಾನ್ಯವಾಗಿ ನಾನು ನಾರ್ಮಲ್ ಡೇಸಲ್ಲಿ ಆರೂವರೆ ಅನ್ನಷ್ಟರಲ್ಲಿ ಪೂಜೆನ ಮುಗಿಸ್ಕೊತೀನಿ. ಆದರೆ ಈ ಥರ ಗುರುವಾರ ಅಥವಾ ಏನಾರು ಹಬ್ಬ ಅದೇನಾದ್ರು ಇದ್ದಾಗ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮುಗಿಸ್ಕೊಂಬಿಟ್ಟಿರ್ತೀನಿ. ತುಂಬಾ ರೇರು ನಮ್ಮನೇಲಿ ಪೂಜೆ ಲೇಟಾಗಿ ಮಾಡೋದು. ಹಾಗಾಗಿ ಇವತ್ತು ಬೇಗನೆ ಎದ್ಬಿಟ್ಟು ಬೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಇನ್ನು ಮಿಕ್ಕೊಂಡಿರುವಂತಹ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡ್ರೆ ಆಯ್ತು ಅಂತ ಹೇಳಿ ಮೊದಲಿಗೆ ಪೂಜೆ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಿನ್ನೆ ಹೂ ತೊಗೊಂಬರೋಕೆ ಹೋದಾಗ ತುಳಸಿನೇ ಸಿಗಲಿಲ್ಲ ನನಗೆ. ಹಾಗಾಗಿ ನಾನು ಪಾಟಲ್ಲಿ ಬೆಳೆಸಿರುವಂತಹ ತುಳಸಿ ಗಿಡದಲ್ಲೇ ಒಂದು ಸ್ವಲ್ಪ ಕಿತ್ಕೊಂಡು ಬಂದು ರಾಯರಿಗೆ ಏರಿಸಿದ್ದು ಆಯಿತು. ಹಾಗೆ ಇವತ್ತು ಏಕಾದಶಿ ಇರೋದ್ರಿಂದ ರಾಯರಿಗೆ ಹೂ ಏರಿಸಲಿಲ್ಲ ಅಂದರೂ ಪರವಾಗಿಲ್ಲ, ತುಳಸಿನ ಏರಿಸಲೇಬೇಕಾಗತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಮನೆಯಲ್ಲಿರುವಂತಹ ತುಳಸಿ ಗಿಡದಿಂದನೇ ತುಳಸಿನ ಏರಿಸಿದ್ದಾಯಿತು. ಹಾಗೆ ಇನ್ನು ಎಲ್ಲ ಪೂಜೆ ಮುಗಿಸ್ಕೊಂಡ್ಮೇಲೆ ನಾನು ಸಹ ಇಲ್ಲಿ ನಮಸ್ಕರಿಸ್ಕೊಂಡು ಇನ್ನು ಪೂಜೆ ಎಲ್ಲ ಆದಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ ನೋಡಿ, ಹೊರಗಡೆ ಹಾಕಿರುವಂತಹ ರಂಗೋಲಿ ಯಾವ ಥರ ಇದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲ ಪೂಜೆ ಆದ ನಂತರ ಇಲ್ಲಿ ಮನೆಯಲ್ಲಿರುವಂತಹ ಲೈಟ್ನ ತೆಗೆದುಬಿಟ್ಟು ದೇವ್ರ ದೀಪದಿಂದ ದೇವ್ರನ್ನ ನೋಡೋದೇ ಒಂದು ಚೆಂದ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ದೇವ್ರ ಮನೆಯೆಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತೀವಲ್ವ, ಆವಾಗ ದೇವ್ರ ಮುಂದೆ ಕೂತ್ಕೊಂಡು ದೇವ್ರನ್ನ ನೋಡಿಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡಾದ್ಮೇಲೆ ಇನ್ನು ಬೆಳಗ್ಗೆ ಬೇಗನೆ ತಲೆಸ್ನಾನ ಬೇರೆ ಮಾಡಿರ್ತೀನಲ್ವ, ಇನ್ನು ಅದನ್ನ ಹಾಗೆ ಕಟ್ಕೊಂಡು ಅಡುಗೆ ಮನೆ ನಿಂತ್ಕೊಂಡ್ಬಿಟ್ಟೆ ಅಂದರೆ ನಾನು ಆಚೆ ಬರೋದಕ್ಕೆ ಆಗಲ್ಲ. ಅದಕ್ಕೆ ಮೊದಲಿಗೆ ಇಲ್ಲಿ ಮೊದಲಿಗೆ ಹೇರ್ಸ್ನೆಲ್ಲ ಡ್ರೈ ಮಾಡಿಕೊಂಡು ಅದಾದ ನಂತರ ಅಡುಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ಇಲ್ಲಿ ಹೇರ್ಸ್ನೆಲ್ಲ ಡ್ರೈ ಮಾಡ್ಕೊತ ಇದ್ದೆ. ಹಾಗೆ ನಾನು ಯಾವಾಗಲೂ ಈ ಥರ ತಲೆ ಸ್ನಾನ ಮಾಡಿದಾಗ ಈ ಥರ ರೋಸ್ಮೆರಿ ವಾಟರ್ನ ನಾನು ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ. ಮನೇಲಿ ಮಾಡ್ಕೊಂಡಿರೋಂತಹ ರೋಸ್ಮೆರಿ ವಾಟರಿಂದ ಈ ಥರ ನೀಟಾಗಿ ಹೇರ್ಸಿಗೆ ಹಾಗೆ ಬುರುಡೆಗೆಲ್ಲ ಅಪ್ಲೈ ಮಾಡಿಕೊಂಡು ಒಂದು ಐದು ನಿಮಿಷ ಮಸಾಜ್ ಮಾಡಿಕೊಂಡ್ರೆ ನೀಟಾಗಿ ಮಸಾಜ್ ಆಗುತ್ತೆ. ಹಾಗೆ ರೋಸ್ಮೆರಿ ಇದೆ ಅಲ್ವಾ, ತುಂಬಾ ಹೆಲ್ತಿಗೆ ಒಳ್ಳೆಯದು, ಹಾಗೆ ಹೇರ್ಸಿಗೂ ಸಹ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಈ ಥರ ಒಂದು ಬಾಟಲ್ನ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಆರಾಮಾಗಿ ಒಂದು ವಾರ ಬರುತ್ತೆ, ನನಗೂ ನನ್ನ ಮಗಳಿಗೂ. ನನ್ನ ಮಗಳಿಗೂ ಸಹ ತಲೆ ಸ್ನಾನ ಮಾಡಿದಾಗ ನಾನು ಈ ವಾಟರ್ನ ಅವಳಿಗೆ ತಲೆಗೆ ಅಪ್ಲೈ ಮಾಡಿ ಮಸಾಜನ್ನ ಮಾಡ್ತಾಯಿರ್ತೀನಿ. ಇದು ಈ ಥರ ಮಾಡೋದ್ರಿಂದ ಹೇರ್ ಗ್ರೋತಿಂಗು ಸಹ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಒಂಚೂರು ಕೂದಲು ಸಹ ಉದುರೋದಿಲ್ಲ. ಹಾಗಾಗಿ ನಾನು ಸಹ ಇದನ್ನ ತೊಗೊಂಡು ಟ್ರೈ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೆ. ಸುಮಾರಾಗಿ ಇವಾಗ ಒಂದು ತಿಂಗಳಾಯಿತು ನಾನು ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿ ಹೇರ್ ಗ್ರೋತಿಂಗು ಸಹ ಆಗ್ತಾಯಿದೆ. ಹಾಗೆ ಒಂಚೂರು ಸೊ ಕೂದಲು ಜಾಸ್ತಿ ಏನು ಉದುರ್ತಾ ಇಲ್ಲ. ಅಂದರೆ ಇವಾಗಿನ್ನೂ ಒಂದು ತಿಂಗಳಾಯ್ತಲ್ವ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದು. ಹಾಗಾಗಿ ಇನ್ನು ಬರ್ತಾ ಬರ್ತಾ ನೋಡಬೇಕು ಯಾವ ಥರ ನನಗೆ ಹೆಲ್ಪ್ ಆಗುತ್ತೆ ಅದರಿಂದ ಅಂತೇಳ್ಬಿಟ್ಟು ಇನ್ನು ನೀಟಾಗಿ ಜಡೆನೆಲ್ಲ ಕಟ್ಕೊಂಡು ಮತ್ತೆ ಅಡುಗೆ ಮನೆಗೆ ಬಂದಿದ್ದಾಯಿತು. ಇನ್ನು ಮೊದಲಿಗೆ ಇಲ್ಲಿ ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡ್ಬಿಟ್ರೆ ಪಲ್ಯ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಟೀಗೆ ಇಟ್ಬಿಟ್ಟು ಹಾಗೆ ಒಂದು ಕಡೆ ಆಲೂಗಡ್ಡೆನೂ ಸಹ ಕಟ್ ಮಾಡಿ ಕುಕ್ಕರ್ಗೆ ಹಾಕಿದ್ದಾಯಿತು. ಇನ್ನು ಅದು ಕುದಿಯೋಷ್ಟರಲ್ಲಿ ನಾನು ಸಹ ಟೀನ ಕುಡಿದ್ಬಿಟ್ರೆ ನನಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದರೆ ನಾಲ್ಕು ಗಂಟೆಗೆ ಎದ್ಬಿಟ್ಟಿರ್ತೀನಿ, ಅದಲ್ಲದೆ ತಲೆ ಸ್ನಾನ ಬೇರೆ ಮಾಡಿರ್ತೀನಲ್ವ, ಹಾಗಾಗಿ ತಲೆನೋವು ಮಾತ್ರ ಬರ್ತಾನೆ ಇರುತ್ತೆ ನನಗೆ. ಹಾಗಾಗಿ ಇಲ್ಲಿ ನಾನು ಹಿಂದಿನ ದಿನವೇ ನಾಳೆಗೆ ಹಾಲು ಬೇಕು ಅಂತ ಒಂದು ಸ್ವಲ್ಪ ಎತ್ತಿಕ್ಬಿಟ್ಟಿರ್ತೀನಿ. ನನಗೆ ಟೀಗೆ ಎಷ್ಟು ಬೇಕು ನೋಡಿಬಿಟ್ಟು ಹಾಲನ್ನ ಎತ್ತಿಕ್ಕಿರ್ತೀನಿ. ಇವಾಗ ಎತ್ತಿಕ್ಕೊಂಡಿರೋಂಥ ಹಾಲಿನಿಂದ ಟೀನೂ ಸಹ ಮಾಡ್ಕೊಂಡಿದ್ದಾಯಿತು. ಇನ್ನು ಅಲ್ಲಿ ಒಂದು ಸೈಡು ಟೀಗೆ ಇಟ್ಬಿಟ್ಟು ಪಲ್ಯಕ್ಕೆ ಹಾಗೆ ಚಟ್ನಿಗೆ ಏನೇನು ಬೇಕು ನೋಡಿ ಇದೆಲ್ಲ ಒಂದೇ ಸರಿಗೆ ರೆಡಿ ಮಾಡ್ಕೊಂಡ್ಬಿಟ್ರೆ ಬೇಗನೆ ಅಡುಗೆನೂ ಸಹ ರೆಡಿ ಮಾಡ್ಕೊಂಬಿಡ್ಬೋದು ಅಂತ ಇಲ್ಲಿ ಮೊದಲಿಗೆ ಆ ಚಟ್ನಿಗೆ ಪಲ್ಯಗೆ ಏನೇನು ಬೇಕು ನೋಡಿ ಅದೆಲ್ಲ ಕಟ್ ಮಾಡ್ಕೊಳ್ಳೋದಿದ್ರೆ ಕಟ್ ಮಾಡ್ಕೊಳ್ಳೋದು, ಹಾಗೆ ಚಟ್ನಿಗೆ ಕಾಯಿ ತುರ್ಕೊಳ್ಳೋದು ಅದೆಲ್ಲ ಇರುತ್ತಲ್ವ, ಆ ಕೆಲಸನೂ ಸಹ ಮುಗಿಸ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಇಲ್ಲಿ ದೋಸೆ ಹಿಟ್ಟು ಸಹ ತುಂಬ ಚೆನ್ನಾಗಿ ಒದಗಿ ಬಂದಿತ್ತು. ಅದಕ್ಕೆ ಇಲ್ಲಿ ನನಗೆ ಇವಾಗ ಎಷ್ಟು ದೋಸೆ ಬೇಕೋ ಹಿಟ್ಟು ನೋಡ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ಸಹ ತೆಗೆದಿಟ್ಕೊತಿದ್ದೀನಿ. ಇನ್ನು ಮಿಕ್ಕೊಂಡಿರುವಂತಹ ಹಿಟ್ಟನ್ನ ನಾಳೆಗೆ ಏನಾದರೂ ಪಡ್ಡು ಅಥವಾ ಮತ್ತೆ ದೋಸೆನ ಮಾಡಿದ್ರಾಯಿತು ಅಂತ ಇಲ್ಲಿ ದೋಸೆ ಹಿಟ್ಟನ್ನ ಸ್ವಲ್ಪ ತೆಗಿತಾ ಇದ್ದೀನಿ. ಹಾಗೆ ನಾನು ಹಾಕಿರೋದೇ ಒಂದು ಕೆ ಜಿ ಒಂದೂವರೆ ಕೆ ಜಿ ಅಷ್ಟು ಹಾಕಿರ್ತೀನಿ ಅಷ್ಟೇ. ನಮ್ಮನೇಲಿ ಜಾಸ್ತಿ ದೋಸೆ ಹಿಟ್ಟು ಖರ್ಚಾಗಲ್ಲ, ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊತೀನಿ. ಇನ್ನು ಒಂದೊಂದು ಟೈಮಲ್ಲಿ ನೋಡಿ ಈ ಥರ ಜಾಸ್ತಿ ಆಗಿಬಿಟ್ಟಿರುತ್ತೆ, ಇಲ್ಲ ಒಂದೊಂದು ಟೈಮಲ್ಲಿ ಜಾಸ್ತಿ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಕಡಿಮೆ ಹಾಕಿರ್ತೀನಿ, ಲಾಸ್ಟಲ್ಲಿ ನನಗೆ ಉಳ್ದಿರಲ್ಲ ಈ ದೋಸೆ ಹಿಟ್ಟು. ಹಾಗಾಗಿ ಈ ಸರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರಾಯಿತು ಅಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ಚಿರೋಟಿ ರವೆ ಹಾಗೆ ಸಕ್ಕರೆ ಅದೆಲ್ಲ ಇವಾಗಲೇ ಹಾಕಿಟ್ಬಿಟ್ರೆ ಹಿಟ್ಟು ಸಹ ತುಂಬ ಚೆನ್ನಾಗಿ ನೆಂದ್ಕೊಂಡು ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಸಕ್ಕರೆ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕ್ಬಿಟ್ಟು ನೀಟಾಗಿ ಇಲ್ಲಿ ಕಲಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಆದ ನಂತರ ಮನೇಲಿ ಹೂವು ಸಹ ಖಾಲಿಯಾಗಿತ್ತು. ನಿನ್ನೆ ತೊಗೊಂಡು ಬಂದಿರುವಂಥ ಹೂವು ಇವತ್ತಿನ ಪೂಜೆಗೆ ಕರೆಕ್ಟಾಗಿತ್ತು. ಹಾಗಾಗಿ ಮತ್ತೆ ನಾಳೆ ಪೂಜೆಗೆ ಬೇಕಲ್ವ ಅಂತೇಳಿ ಇಲ್ಲಿ ಹೂವನ್ನು ಸಹ ತೊಗೊಂಡು ಬಂದೆ. ನಾನು ರೆಗ್ಯುಲರಾಗಿ ತೊಗೊಂಬರ್ತೀನಲ್ಲ, ಅವರು ಬೇಗನೆ ಬಂದುಬಿಟ್ಟಿರ್ತಾರೆ, ಐದೂವರೆ ಅನ್ನಷ್ಟಲ್ಲೆಲ್ಲ ಬಂದುಬಿಟ್ಟಿರ್ತಾರೆ. ಹಾಗಾಗಿ ಇನ್ನೂ ಟೈಮ್ ಇತ್ತು ಅಂತೇಳ್ಬಿಟ್ಟು ಹೂ ತೊಗೊಂಡು ಹಾಗೆ ಬರುವಾಗ ಹಾಲು ಬಿಸ್ಕೆಟ್ನು ಸಹ ತೊಗೊಂಬಂದಿದ್ದಾಯಿತು. ನಮ್ಮನೇಲಿ ಸಾಮಾನ್ಯವಾಗಿ ನನ್ನ ಮಗಳೇ ಹಾಲು ಬಿಸ್ಕೆಟ್ನ ತರೋದು. ಆದರೆ ಇವತ್ತು ಹೇಗಿದ್ರೂ ಟೈಮ್ ಇತ್ತಲ್ವ, ಇನ್ನೂ ಆರೂವರೆನೂ ಆಗಿರಲಿಲ್ಲ. ಹಾಗಾಗಿ ನಾನೇ ಹೋಗ್ಬಿಟ್ಟು ಹಾಲು ಬಿಸ್ಕೆಟು ಹಾಗೆ ಹೂವನ್ನ ತೊಗೊಂಬಂದ್ರೆ ಆಯಿತು ಅಂತ ಹೂವನ್ನ ತೊಗೊಂಬರಕ್ಕೆ ಹೋಗಿದ್ದೆ. ಇನ್ನು ಹೂವು ಹಾಗೆ ಅದೆಲ್ಲ ತೊಗೊಂಡು ಬಂದಮೇಲೆ ಹಾಲನ್ನ ಕಾಯ್ಸೋಕೆ ಇಟ್ಬಿಟ್ಟು ನಾನು ಯಾವಾಗಲೂ ನೀರಿಗೆ ಫ್ಲವರ್ ಹಾಕಿಡ್ತೀನಲ್ವ, ಆ ಥರ ಅದನ್ನು ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಆದ ನಂತರ ಇನ್ನು ಇದೆಲ್ಲ ರೆಡಿ ಮಾಡಿಕೊಂಡು ಅದರ ಪ್ಲೇಸಿಗೂ ಸಹ ಇಟ್ಟು ಬಂದಿದ್ದಾಯಿತು. ಇದೆಲ್ಲ ಮಾಡೋ ಅಷ್ಟರಲ್ಲಿ ಆಲೂಗಡ್ಡೆನೂ ಸಹ ನೀಟಾಗಿ ಬೆಂದ್ಕೊಂಡು ವಿಷಲು ಸಹ ಬಿಟ್ಟಿತ್ತು. ಇನ್ನು ಆಲೂಗಡ್ಡೆಯಿಂದ ಸಿಪ್ಪೆನೆಲ್ಲ ತೆಗಿಬೇಕಾಗಿತ್ತು. ಇನ್ನು ಆ ಕೆಲಸನೂ ಸಹ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಹೆಂಗಾಗ್ಬಿಡುತ್ತೆ ಅಂದರೆ ಬೆಳಗ್ಗೆ ಬೇಗ ಎದ್ಬಿಟ್ರೆ ಹತ್ತು ಗಂಟೆ ಅನ್ನಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತೀವಿ. ಅದೇ ನಾವೇನಾದರೂ ಲೇಟಾಗಿ ಎದ್ಬಿಟ್ರೆ ಹನ್ನೆರಡು ಒಂದು ಗಂಟೆ ಆದ್ರೂ ಕೆಲಸನೇ ತೀರೋದಿಲ್ಲ. ಹಾಗಾಗಿ ನಾನು ಆದಷ್ಟು ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇವಾಗ ಒಂದು ಸ್ವಲ್ಪ ಚಳಿ ಇರೋ ಕಾರಣಕ್ಕೆ ಲೇಟಾಗಿ ಎದ್ದೇಳ್ತಿದ್ದೆ. ಇನ್ನು ಅದೇ ರೂಢಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನಾನು ನನ್ನ ರುಟೀನ್ ಏನಿತ್ತಲ್ವ ಐದು ಗಂಟೆಗೆ ಎದ್ದೇಳೋದು, ಅದನ್ನೇ ನಾನು ಮತ್ತೆ ಇಲ್ಲಿ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಸುಮಾರಾಗಿ ಒಂದು ಹದಿನೈದು ದಿನ ಆಗಿತ್ತು ನಾನು ಬೇಗ ಎದ್ದೇಳ್ತಾನೆ ಇರಲಿಲ್ಲ. ಚಳಿ ಇದೆ ಚಳಿ ಇದೆ ಅಂತ ಹಾಗೆ ಮಲ್ಕೊಂಡ್ಬಿಡ್ತಿದ್ದೆ. ಹಾಗಾಗಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಕೆಲಸನೇ ಆಗ್ಬಿಡೋದು ಮನೇಲಿ. ಅದು ದಡಬಡ ದಡಬಡ ಅಂತ ಆಗ್ಬಿಡೋದು ಮನೆ ಕೆಲಸ. ಯಾಕಂದರೆ ಮನೇಲಿ ಆಫೀಸ್ಗೆ ಹೋಗೋರು ಹಾಗೆ ಸ್ಕೂಲ್ಗೆ ಹೋಗೋರು ಎಲ್ಲ ಇರ್ತಾರೆ ನೋಡಿ, ಅವ್ರು ಕರೆಕ್ಟ್ ಟೈಮಿಗೆ ಅವ್ರು ಹೋಗಲಿಲ್ಲ ಅಂದರೆ ಅವರು ಪಾಪ ಪನಿಷ್ಮೆಂಟ್ ಮಾಡ್ಕೊತಾರೆ. ಹಾಗಾಗಿ ನನ್ನಿಂದ ಅವ್ರಿಗೂ ಸಹ ಪನಿಷ್ಮೆಂಟ್ ಆಗೋದು ಬೇಡ ಅಂತೇಳ್ಬಿಟ್ಟು ನಾನೇ ಒಂದು ಸ್ವಲ್ಪ ಬೇಗ ಎದ್ಕೊಂಡ್ಬಿಟ್ರೆ ಆರಾಮಾಗಿ ಅವರೆಲ್ಲ ಹೋದ್ಮೇಲೆ ನಿಧಾನಕ್ಕೆ ರಿಲ್ಯಾಕ್ಸ್ ಮಾಡ್ಕೋಬೋದು. ಹಾಗೆ ಮಧ್ಯಾಹ್ನ ಬೇಕಿದ್ರೆ ನಿದ್ದೆನೂ ಸಹ ಮಾಡ್ಕೋಬೋದು ಅಂತೇಳ್ಬಿಟ್ಟು ಇನ್ನು ಮತ್ತೆ ನನ್ನ ರೊಟೀನ್ ಏನಿತ್ತಲ್ವ ಅದನ್ನು ಮತ್ತೆ ಶುರು ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಅದೆಲ್ಲ ಆದಮೇಲೆ ಪಲ್ಯಕ್ಕೆ ಸಹ ಒಗ್ಗರಣೆ ಕೊಟ್ಕೊಂಡು ನಾರ್ಮಲಾಗಿ ನಾವು ಯಾವ ಥರ ಆಲೂಗಡ್ಡೆ ದೋಸೆಗೆಲ್ಲ ಯಾವ ಥರ ಮಾಡ್ತೀವಿ ಅದೇ ಥರನೇ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಇನ್ನು ಹಾಗೆ ಒಂದು ಸೈಡು ಚಟ್ನಿನೂ ಸಹ ರುಬ್ಬಿಟ್ಟಿದ್ದಾಯಿತು. ಆಲ್ರೆಡಿ ಇದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಎಂಟು ಗಂಟೆ ಆಗಿತ್ತು. ನನ್ನ ಮಕ್ಕಳದು ಸಹ ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಸಹ ರೆಡಿಯಾಗಿದ್ದರು ಸ್ಕೂಲಿಗೆ. ಹಾಗಾಗಿ ಇನ್ನು ಅವ್ರು ಬ್ರೇಕ್ಫಾಸ್ಟಿಗೆ ಹಾಕೋಣ ಅಂತೇಳ್ಬಿಟ್ಟು ಮೊದಲನೇ ದೋಸೆನ ಮಕ್ಕಳಿಗೆ ಹಾಕ್ಕೊಡ್ತಾಯಿದ್ದೀನಿ ಮೊದಲಿಗೆ. ಇನ್ನು ಅದಾದ ನಂತರ ಮಕ್ಕಳಿಗೆ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಮಕ್ಕಳನ್ನ ಸಹ ಕಳಿಸಿದ್ದಾಯಿತು. ಇವತ್ತು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ದೋಸೆ, ಅದೇನೋ ಗೊತ್ತಿಲ್ಲ, ಇದು ಸೆಕೆಂಡ್ ಟೈಮ್ ನಾನು ರೈಸ್ ಹಾಕಿಬಿಟ್ಟು ದೋಸೆ ಮಾಡ್ತಾಯಿರೋದು. ಆ ರೈಸ್ ಹಾಕಿ ಮಾಡೋದಕ್ಕೆ ಏನೋ ಗೊತ್ತಿಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ದೋಸೆದು. ಮೊನ್ನೆ ಒಂದ್ಸರಿ ಹಾಗೆ ಮಾಡಿದ್ದೆ, ಅದು ತುಂಬ ಚೆನ್ನಾಗಿತ್ತು ಅಂತೇಳ್ಬಿಟ್ಟು ನಿನ್ನೆನೂ ಸಹ ನಾನು ಇಲ್ಲಿ ದೋಸೆ ಹಿಟ್ಟನ್ನ ರುಬ್ಬುವಾಗ ಒಂದು ಸ್ವಲ್ಪ ರೈಸ್ನ ಹಾಕಿಬಿಟ್ಟು ದೋಸೆ ಹಿಟ್ಟನ್ನ ರುಬ್ಕೊಂಡಿದ್ದೆ. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ ದೋಸೆ. ಇನ್ನು ನಾನು ಮಾಡಿರುವಂತಹ ಶೇಂಗಾ ಚಟ್ನಿ ಇತ್ತಲ್ವ, ಅದನ್ನು ಹಾಕಿಬಿಟ್ಟು ದೋಸೆನೇ ಹಾಕ್ಕೊಟ್ಟಿದ್ದೀನಿ. ಸಖತ್ ಟೇಸ್ಟಿಯಾಗಿತ್ತು. ಆರಾಮಾಗಿ ನಮ್ಮ ಮನೇಲಿ ಒಬ್ಬೊಬ್ಬರು ನಾಲ್ಕು ನಾಲ್ಕು ದೋಸೆನ ತಿನ್ಕೊಂಡು ಹೋಗ್ಬೋದು. ಮಕ್ಕಳಾದರೆ ಎರಡು ದೋಸೆ ತಿನ್ಕೊಂಡು ಹೋಗ್ತಾರೆ, ದೊಡ್ಡವರಾದರೆ ನಾಲ್ಕರಿಂದ ಐದು ದೋಸೆ ತಿನ್ಬೋದು.
ಇನ್ನು ಅದಾದಮೇಲೆ ನನಗೂ ಸಹ ಇಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇನ್ನು ಮತ್ತೆ ಇಲ್ಲಿ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾನು ಬೆಳಗ್ಗೆಯಿಂದ ಉಪವಾಸ ಇರ್ತೀನಿ, ಹಾಗಾಗಿ ಇನ್ನು ನೈಟಿಗೆ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೆ. ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ, ನನಗಲ್ದೇ ನನ್ನ ಮಕ್ಕಳಿಗೂ ಸಹ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಉಪ್ಪಿಟ್ಟಿಗೆ ಏನೇನು ಬೇಕು ನೋಡಿ ಅದೆಲ್ಲ ಕಟ್ ಮಾಡಿಕೊಂಡು ಕೂತಿದ್ದೆ. ಹಾಗೆ ನನ್ನ ಮಕ್ಕಳು ಸಹ ಓದ್ತಾಯಿದ್ರು. ಹಾಗಾಗಿ ಇಲ್ಲಿ ಅಡುಗೆ ಮನೇಲಿ ಏನು ಕಟ್ ಮಾಡೋಕ್ಕೇನು ಹೋಗಲಿಲ್ಲ, ಹೊರಗಡೆನೇ ಅವರಿಗೆ ಓದಿಸ್ಕೊಂಡು ಕಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಕಟ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇನ್ನು ನಾನು ಇವತ್ತು ಉಪ್ಪಿಟ್ಟನ್ನ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ರಿಗೂ ಗೊತ್ತು ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ. ನಾನು ನಮ್ಮನೇಲಿ ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ, ಅಥವಾ ಒಂದು ಲೋಟ ಆಗುವಷ್ಟು ರವೆ, ಬನ್ಸಿ ರವೆ ತೊಗೊಂಡಿದ್ದೀನಿ. ಅದನ್ನು ಹಾಗೆ ಡ್ರೈ ಆಗಿಯೇ ಹುರ್ಕೋಬೇಕಾಗತ್ತೆ. ಅದರದ್ದು ಕಲರು ಚೇಂಜ್ ಆಗುತ್ತೆ, ಹಾಗೆ ಅದ್ರದ್ದು ಘಮನೂ ಸಹ ಬರ್ತಾ ಇರುತ್ತೆ ಹುರಿಯುವಾಗ. ಅದರದ್ದು ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದನ್ನ ಹುರಿದಾದ ನಂತರ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಇನ್ನು ಇಲ್ಲಿ ಎಣ್ಣೆನ ಹಾಕ್ಕೊತ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ನಿಮ್ಗೇನಾದ್ರು ಎಣ್ಣೆ ಜಾಸ್ತಿ ಬೇಕಂದರೆ ಎಣ್ಣೆನೂ ಸಹ ಜಾಸ್ತಿ ಹಾಕ್ಕೋಬೋದು. ಇನ್ನು ಎಣ್ಣೆ ಕಾದಾದ ನಂತರ ಇದಕ್ಕೆ ಉದ್ದಿನಬೇಳೆ ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಒಂದು ಐದು ನಿಮಿಷ ಫ್ರೈ ಆದ ನಂತರ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಜೀರಿಗೆನ ಹಾಕ್ಕೊತಾ ಇಲ್ಲ, ಸಾಸಿವೆ ಮಾತ್ರ ಹಾಕ್ಕೊತಾ ಇದ್ದೀನಿ. ಇನ್ನು ಸಾಸಿವೆನ ಸಹ ಚಿಟಪಟ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಗೆ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಸಿರು ಮೆಣಸಿನ್ಕಾಯಿನೂ ಸಹ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರುವಂತಹ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಸೂಪರಾಗಿರುತ್ತೆ ಶುಂಠಿ ಹಾಕ್ಕೊಂಡು ಒಂದ್ಸರಿ ಉಪ್ಪಿಟ್ಟು ಮಾಡಿ. ಇನ್ನು ಶುಂಠಿಯಲ್ಲಿರುವಂತಹ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಈರುಳ್ಳಿನ ಸೇರಿಸ್ಕೋಬೇಕು. ನನಗೆ ಹೇಗೆಂದರೆ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪದಾಗಿಯೇ ಇರಬೇಕು ಉಪ್ಪಿಟ್ಟಿಗೆ, ಆವಾಗ ತಿನ್ನುವಾಗ ಬಾಯಿಗೆ ಸಿಗ್ತಾ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಆದರೆ ಈರುಳ್ಳಿಯಲ್ಲಿರುವಂತಹ ಸ್ವೀಟ್ನೆಸ್ಸು ತುಂಬ ಚೆನ್ನಾಗಿ ಬಾಯಿಗೆ ಸಿಕ್ ಬರ್ತಾ ಇರುತ್ತೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ಈರುಳ್ಳಿನ ದಪ್ಪದಾಗಿಯೇ ಕಟ್ ಮಾಡ್ಕೊತೀನಿ. ಇನ್ನು ಈರುಳ್ಳಿ ಹಾಕಿ ಟೊಮೆಟೊನ ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳ್ಳೋಂತಹ ಅಗತ್ಯತೆ ಇರಲ್ಲ, ಯಾಕಂದರೆ ನಾವು ನೀರು ಹಾಕ್ಬಿಟ್ಟು ಹಾಕ್ಬಿಟ್ಟು ಕುದಿಸೋದ್ರಿಂದ ಅಗತ್ಯತೆ ಏನು ಜಾಸ್ತಿ ಇರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಈರುಳ್ಳಿ ಟೊಮೆಟೊ ಅದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಅದಾದ ನಂತರ ಇಲ್ಲಿ ಇವತ್ತು ನಾನು ಇದಕ್ಕೆ ಹಿತ್ಕಿದ ಬೇಳೆ ಅವರೆಕಾಳನ್ನ ಸೇರಿಸ್ಕೊತ ಇದ್ದೀನಿ. ನಮ್ಮನೇಲಿ ಹೇಗೆ ಅಂದರೆ ಅವರೆಕಾಳು ಸಿಪ್ಪೆಯಿಂದ ಹಾಕ್ಬಿಟ್ರೆ ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತಲ್ವ, ಅಷ್ಟಾಗಿ ಇಷ್ಟಪಡಲ್ಲ. ಹಾಗಾಗಿ ನಾನಿಲ್ಲಿ ಅವರೆಕಾಳನ್ನ ಹಿತಕ್ಬಿಟ್ಟು ಸೇರಿಸ್ಕೊತ ಇದ್ದೀನಿ. ಇದು ಸಹ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಹಾಗೆ ಹಿತ್ಕಿದ ಬೇಳೆ ಹಾಕಿದ ನಂತರ ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನ ಸಹ ಸೇರಿಸ್ಕೊತ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಹಿತ್ಕಿದ ಬೇಳೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ ಸೂಪರಾಗಿರುತ್ತೆ. ಸಬ್ಬಸಿಗೆ ಸೊಪ್ಪಲ್ಲಿರುವಂತಹ ಫ್ಲೇವರೆಲ್ಲ ಉಪ್ಪಿಟ್ಟಲ್ಲಿ ಇಟ್ಕೊಂಡಿರುತ್ತಲ್ವ, ಆ ಉಪ್ಪಿಟ್ಟು ಪೂರ್ತಿಯಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಸಬ್ಬಸಿಗೆ ಸೊಪ್ಪಿಂದೆ. ಹಾಗಾಗಿ ನಾನು ನಮ್ಮ ಮನೆಯವರಿಗೆ ಈ ಥರ ಮಾಡಿದ್ರೆ ಇಷ್ಟ ಆಗಲ್ಲ, ಅವ್ರು ಪ್ಲೇನ್ ಉಪ್ಪಿಟ್ಟು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನಗೆ ಇವತ್ತು ನಮ್ಮ ನನ್ನ ಹಸ್ಬೆಂಡ್ ಇರಲಿಲ್ಲ ಅಲ್ವ, ನನಗೆ ಯಾವ ಥರ ಬೇಕು ಆ ಥರ ಮಾಡ್ಕೊತಾ ಇದ್ದೀನಿ ಉಪ್ಪಿಟ್ಟನ್ನ. ಇನ್ನು ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನ ಸಹ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು ಹಾಕಿರುವಂತಹ ಹಿತ್ಕಿದ ಬೇಳೆ ಹಾಗೆ ಸಬ್ಬಸಿಗೆ ಸೊಪ್ಪು. ಅದಾದ ನಂತರ ಇದಕ್ಕೆ ಉಪ್ಪನ್ನ ಸೇರಿಸ್ಕೊತ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀವು ಬೇಕಾದರೆ ಅರಿಶಿನ ಪುಡಿನೂ ಸಹ ಸೇರಿಸ್ಕೋಬೋದು. ನಾನು ಅರಿಶಿನ ಪುಡಿಯನ್ನು ಸೇರಿಸ್ಕೊತ ಇಲ್ಲ. ಈ ಅರಿಶಿನ ಪುಡಿ ಸೇರಿಸ್ಕೊಂಡ್ಬಿಟ್ರೆ ಹಿತ್ಕಿದ ಬೇಳೆ ಅಷ್ಟಾಗಿ ಚೆನ್ನಾಗಿ ಕಾಣಿಸೋದೇ ಇಲ್ಲ.
ಹಾಗಾಗಿ ನಾನಿಲ್ಲಿ ಅರಿಶಿನ ಪುಡಿಯನ್ನು ಸೇರಿಸ್ಕೊತಾ ಇಲ್ಲ. ಹಾಗೆ ವೈಟ್ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ಹಾಗಾಗಿ ನೀವು ಬೇಕಾದರೆ ಇದಕ್ಕೆ ಶೇಂಗಾನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಹಿತ್ಕಿದ ಬೇಳೆ ಹಾಕಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಶೇಂಗಾ ಏನು ಸೇರಿಸ್ಕೊಳ್ಳೋಕೆ ಹೋಗಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ನೀವು ಇಲ್ಲಿ ಶೇಂಗಾನು ಸಹ ಸೇರಿಸ್ಕೊಂಡು ಉಪ್ಪಿಟ್ಟನ್ನ ಮಾಡ್ಕೊಳ್ಳಿ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಇನ್ನೊಂದ್ಸರಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಗ್ಲಾಸು ರವೆ ತೊಗೊಂಡಿದ್ದೀನಲ್ವ, ಅದಕ್ಕೆ ಇಲ್ಲಿ ಎರಡೂವರೆ ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಬೇಳೆ ಅದೆಲ್ಲ ಹಾಕಿರ್ತೀವಲ್ವ, ಅದು ಸಹ ನೀಟಾಗಿ ಬೆಂದ್ಕೋಬೇಕಾಗುತ್ತೆ. ಹಾಗೆ ನನಗೆ ಉಪ್ಪಿಟ್ಟು ಉದುರಾಗಿದ್ದರೆ ಅಷ್ಟಾಗಿ ಇಷ್ಟಪಡಲ್ಲ, ಮೆತ್ತಗಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಎರಡೂವರೆ ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಉಪ್ಪಿಟ್ಟು ಉದುರುದ್ರಾಗಿದ್ದರೆ ತುಂಬ ಇಷ್ಟ ಆಗುತ್ತೆ ಅನ್ನೋರಾದರೆ ನೀವು ಕರೆಕ್ಟಾಗಿ ಎರಡು ಗ್ಲಾಸ್ ನೀರನ್ನ ಸೇರಿಸ್ಕೋಬೋದು. ನಾನಿಲ್ಲಿ ಎರಡೂವರೆ ಆಗೋಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ನೀವೇನಾದರೂ ಇಲ್ಲ ನಮಗೆ ಅರ್ಜೆಂಟಾಗಿ ಕ್ವಿಕ್ಕಾಗಿ ಹಾಕಬೇಕು ಅಂದರೆ ನೀವು ಒಗ್ಗರಣೆ ಹಾಕುವಂತಹ ಟೈಮಲ್ಲಿ ಸೈಡಲ್ಲಿ ಬಿಸಿನೀರನ್ನು ಸಹ ಇಟ್ಕೊಂಡು ಈ ಉಪ್ಪಿಟ್ಟಿಗೆ ಸೇರಿಸ್ಕೋಬೋದು. ನಾನೇನು ಟೈಮ್ ಇತ್ತಲ್ವ ಅಂತೇಳಿ ತಣ್ಣೀರನ್ನ ಸೇರಿಸ್ಕೊಂಡು ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಅವರೇ ಬೇಳೆ ಬೆಂದಿದೆ ಇಲ್ವೋ ಅಂತ ಇಲ್ಲಿ ಒಂದು ತೊಗೊಂಡು ಚೆಕ್ ಮಾಡಿದೆ, ನೀಟಾಗಿ ಅವರೇ ಬೇಳೆನೂ ಸಹ ಬೆಂದ್ಕೊಂಡಿತ್ತು. ಇವಾಗ ಇದಕ್ಕೆ ನಾನೇನು ಹುರಿದಿಟ್ಕೊಂಡಿದ್ದೆ ನೋಡಿ ಬನ್ಸಿ ರವೆ, ಆ ರವೆನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬನ್ಸಿ ರವೆ ಇಷ್ಟ ಇಲ್ಲಪ್ಪ ಅನ್ನೋರಾದರೆ ನೀವಿಲ್ಲಿ ಉಪ್ಪಿಟ್ಟು ರವೆ ಬರುತ್ತಲ್ವ ವೈಟದು, ಅದನ್ನು ಸಹ ಸೇರಿಸ್ಕೋಬೋದು. ನಮ್ಮನೇಲಿ ನಾವು ಸಾಮಾನ್ಯವಾಗಿ ಬನ್ಸಿ ರವೆನೇ ಉಪ್ಪಿಟ್ಟು ಮಾಡೋದು, ಹಾಗಾಗಿ ಬನ್ಸಿ ರವೆನೇ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ರವೆನೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಲಿಡ್ನ ಕ್ಲೋಸ್ ಮಾಡಿ, ಯಾಕಂದರೆ ಅದು ಪಟ ಪಟ ಅಂತ ಸಿಡಿಯೋಕ್ಕೆ ಶುರು ಆಗಿಬಿಡುತ್ತೆ. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಅದಾದ ನಂತರ ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟಿದ್ದೆ. ಇವಾಗ ಈ ಥರ ಕಾಣ್ತಾ ಇದೆ. ಇದಕ್ಕೆ ಇವಾಗ ನಾನು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಈ ಉಪ್ಪಿಟ್ಟನ್ನ ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಉಪ್ಪಿಟ್ಟು ರೆಡಿ ಆಗುತ್ತೆ. ಜಾಸ್ತಿ ಹೊತ್ತೇನೂ ತೊಗೊಳ್ಳಲ್ಲ ಉಪ್ಪಿಟ್ಟು ಬೇಯೋದಕ್ಕೆ. ಹಾಗಾಗಿ ನನ್ನ ಮನೇಲಿ ಹೇಗೆಂದರೆ ಮಾರ್ನಿಂಗಲ್ಲಿ ನಾನು ಯಾವಾಗಲೂ ಚಪಾತಿ ಹಾಗೆ ರೊಟ್ಟಿ ಎಲ್ಲ ಮಾಡ್ಕೊತೀನಿ ನೋಡಿ. ಹಾಗಾಗಿ ನಾನು ನೈಟ್ ಉಪ್ಪಿಟ್ಟು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀನಿ. ಇವತ್ತು ಹಾಗೆ ನಾನು ನನ್ನ ಮಕ್ಕಳು ಮೂರು ಜನ ಇರೋದ್ರಿಂದ ಅವರಿಗೂ ಸಹ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಉಪ್ಪಿಟ್ಟನ್ನೇ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮೂರು ಜನಕ್ಕಾಗಿ ಬೇರೆ ಏನಾದರೂ ರೈಸ್ ಐಟಮ್ ತಿನ್ನೋದಕ್ಕೂ ಬೇಜಾರಾಗುತ್ತೆ. ಯಾವಾಗಲೂ ರೈಸ್ ಐಟಮ್ ಮಾಡ್ತಾನೆ ಇರ್ತೀನಿ, ಹಾಗೆ ರೊಟ್ಟಿ ಪಲ್ಯ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತೀನಿ. ಇವತ್ತು ಉಪ್ಪಿಟ್ಟನ್ನೇ ಮಾಡೋಣ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡ್ಕೊಂಡು ತಿಂತಾಯಿದ್ದೆ. ಇವಾಗ ಒಂದು ಐದು ನಿಮಿಷ ಆದಮೇಲೆ ನೋಡಿ ನೀಟಾಗಿ ಉಪ್ಪಿಟ್ಟು ಸಹ ಬೆಂದ್ಕೊಂಡಿದೆ. ಈ ಥರ ಇರಬೇಕು ನನಗೆ, ಅಂದರೆ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ಇನ್ನು ಇದನ್ನು ಇನ್ನೊಂದು ಸರಿ ಮಿಕ್ಸ್ ಕೊಟ್ಕೊಂಡು ಇವಾಗ ಇದಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣಿನ ರಸನ ಸೇರಿಸ್ಕೊತ ಇದ್ದೀನಿ. ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಸೇರಿಸ್ಕೊಂಡು ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆನ ಕಡಿಮೆ ಸೇರಿಸ್ಕೊಂಡಿರ್ತೀನಿ. ನೀವೇನಾದರೂ ಈ ಟೈಮಲ್ಲಿ ತುಪ್ಪ ಸೇರಿಸ್ಕೊಳ್ಳಿಲ್ಲ ಅಂದರೆ ನೀವು ಎಣ್ಣೆನ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಅದಲ್ಲದೆ ಉಪ್ಪಿಟ್ಟಿಗೆ ಒಂಚೂರು ಎಣ್ಣೆ ಮುಂದೆ ಇದ್ದರೆ ಉಪ್ಪಿಟ್ಟು ಅನ್ನೋದು ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಲೆಮನ್ನು ಹಾಗೆ ಕೊತ್ತಂಬರಿ ಸೊಪ್ಪು ತುಪ್ಪನ ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊತೀನಿ. ಕುದಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸ್ಟೋವ್ನ ಆಫ್ ಮಾಡಿಬಿಡ್ತೀನಿ. ಯಾಕಂದರೆ ಗ್ಯಾಸ್ ಬಿಸಿ ಇರುತ್ತಲ್ವ, ಅದೇ ಬಿಸಿಗೇ ಪೂರ್ತಿಯಾಗಿ ಉಪ್ಪಿಟ್ಟು ಅರಳ್ಕೊಳ್ಳುತ್ತೆ. ಉಪ್ಪಿಟ್ಟನ್ನ ಮಾಡಿದ ತಕ್ಷಣವೇ ತಿನ್ನಬಾರ್ದು, ಒಂದು ಐದರಿಂದ ಹತ್ತು ನಿಮಿಷನಾದರೂ ಬಿಡಬೇಕಾಗುತ್ತೆ. ಆವಾಗ ನೀಟಾಗಿ ಅರಳ್ಕೊಂಡು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ಇದೆಲ್ಲ ಆದಮೇಲೆ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಮಾಡುವಂತಹ ಲಾಗು, ನಾನು ಮಾಡುವಂತಹ ರೆಸಿಪಿಗಳು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ಹೇಗಿದ್ದರೂ ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೂ ಸಹ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೇನಾದರೂ ಯಾವುದಾದ್ರೂ ರೆಸಿಪಿಗಳೇನಾದರೂ ಬೇಕಾದರೆ ಅದನ್ನು ಸಹ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಆ ರೆಸಿಪಿಗಳನ್ನ ಸಹ ನಾನು ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಥವಾ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳೇನಾದರೂ ಬೇಕಾದರೆ ಅದನ್ನು ಸಹ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಅದನ್ನು ಸಹ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಇನ್ನು ಇಲ್ಲಿ ಉಪ್ಪಿಟ್ಟೆಲ್ಲ ಆದಮೇಲೆ ನೋಡಿ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ನನಗೆ ಉಪ್ಪಿಟ್ಟು ಜೊತೆಗೆ ಮೊಸರಿದ್ರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇಲ್ಲಿ ಉಪ್ಪಿಟ್ಟು ಜೊತೆಗೆ ಸರ್ವ್ ಮಾಡಿದ್ದೀನಿ. ನಾನು ಮಾಡಿರುವಂತಹ ಉಪ್ಪಿಟ್ಟು, ನಾನು ಮಾಡಿರುವಂತಹ ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.